ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಮಣಿಕಂಠ ಅಂತ ಒಬ್ಬ ವ್ಯಕ್ತಿ, ಸುಮಾರು 38 ವಯಸ್ಸು ಈತನಿಗೆ. ಈತ ಮೃತಪಟ್ಟಿರ್ತಾನೆ. ಈತ ಒಂದು ಅವ್ರ ತಂದೆ ತಾಯಿ ಕಟ್ಟಿಸಿರ್ತಕ್ಕಂಥ ಒಂದು ಮನೆಯಲ್ಲಿ ವಾಸವಾಗಿರ್ತಾನೆ. ಅವ್ನಿಗೆ ಯಾವುದೇ ರೀತಿ ಮದುವೆ ಆಗಿರಲಿಲ್ಲ. ತಂದೆ ತಾಯಿ ಕೂಡ ಅವನ ಜೊತೆಗೆ ವಾಸವಾಗಿರೋದಿಲ್ಲ. ಸೊ ಇವನಿಗೆ ಒಬ್ಬ ಸ್ವಂತ ತಮ್ಮ ಇರ್ತಾನೆ, ಸಂತು ಅಲಿಯಾಸ್ ಸಂತೋಷ್ ಅಂತ, ಸುಮಾರು 35 ವಯಸ್ಸು ಆತನಿಗೆ. ಆತನಿಗೂ ಕೂಡ ಮದುವೆ ಆಗಿರುತ್ತೆ, ಬಟ್ ಅವ್ರ ಮನೆಯವ್ರ ಜೊತೆಗೆ ವಾಸವಾಗಿರಲ್ಲ. ಮತ್ತೆ ಇದೇ ಮನೆಯಲ್ಲಿ ಬಂದು ಕೆಲವಾರು ತಿಂಗಳಿಂದ ಇಲ್ಲಿ ವಾಸವಾಗಿರ್ತಾರೆ. ಇಬ್ರು ಗಾರೆ ಕೆಲಸ, ಕೂಲಿ ಕೆಲಸ, ಈ ರೀತಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇರ್ತಾರೆ. ಕೆಲ ತಿಂಗಳಿಂದ ಸ್ವಲ್ಪ ಮನಸ್ತಾಪ ಸೃಷ್ಟಿಯಾಗಿರುತ್ತೆ ಇಬ್ರು ಮಧ್ಯೆ. ಕೆಲಸ ಮಾಡ್ಕೊಂಡು ಬಂದು ಅವ್ರ ಪಕ್ಕದ ಮನೆಯಲ್ಲಿ ಅವ್ರ ಸಿಸ್ಟರ್ ಒಬ್ರು ಇರ್ತಾರೆ. ಸೊ ಅಲ್ಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದು ಮನೆಗೆ ವಾಪಸ್ ಬಂದಾಗ ಅಣ್ಣ, ಇಲ್ಲ ನೀನ್ ಈ ಮನೆಗೆ ಬರ್ಬೇಡ, ಈ ಮನೆ ನಂದು, ನೀನ್ ಬೇರೆ ಕಡೆ ಹೋಗು ಅಂತಂದು ಹೇಳ್ತಾನೆ. ಅಂದ್ರೆ ಮೃತ ವ್ಯಕ್ತಿ ಯಾರಿರ್ತಾನೆ ಅವನು. ಅದಕ್ಕೆ ಈ ತಮ್ಮ ಕೋಪಗೊಳ್ತಾನೆ. ಕೋಪಗೊಂಡು ಯಾಕೆ ನಾನು ಇಲ್ಲಿ ಬಂದಲ್ಲ ಅಂತಂದು ಸ್ವಲ್ಪ ಸಾಕಷ್ಟು ಬಾರಿ ವಾಗ್ವಾದಗಳು ಆಗ್ತಾ ಇರ್ತದೆ. ಸೊ ಅವತ್ತಿನ ದಿನ ಏನು ಕೊಲೆ ಆಯ್ತು, ಅವತ್ತಿನ ದಿನ ರಾತ್ರಿ ಕೂಡ ಊಟ ಮುಗಿಸ್ಕೊಂಡು ಮನೆಗೆ ಬಂದಾಗ ಇದೇ ರೀತಿ ಗಲಾಟೆ ಆಗುತ್ತೆ. ಗಲಾಟೆ ಆದಾಗ ಇವರು ಬೇರೆ ಕೆಲಸ ಮಾಡೋದ್ರಿಂದ ಕೆಲವು ಈ ಗುದ್ಲಿ ಮತ್ತೆ ಪಿಕಾಸಿ ಎಲ್ಲಾನು ಅಲ್ಲೇ ಇಟ್ಟಿರ್ತಾರೆ. ಸೊ ಆ ಗಲಾಟೆಯ ಸಂದರ್ಭದಲ್ಲಿ ಇವನು ತಮ್ಮ ಯಾರು ಸಂತು ಅಲಿಯಾಸ್ ಸಂತೋಷ್ ಅಂತಿದ್ದಾನೆ ಆರೋಪಿ, ಅವನು ಗುದ್ಲಿನ ತಗೊಂಡು ತಲೆಗೆ ಮತ್ತೆ ಮುಖಕ್ಕೆ ಎಲ್ಲಾನು ಕೂಡ ಹೊಡೆದಿರ್ತಾನೆ. ಹೊಡೆದು ಅಲ್ಲೇ ಪಕ್ಕದಲ್ಲಿ ಒಂದು ಸೈಜ್ಗಳು ಇರುತ್ತೆ, ಸೈಜ್ಗಳನ್ನ ತೆಗೆದು ತಲೆ ಮೇಲೆ ಎತ್ತಾಚಿ ಕೊಲೆ ಮಾಡಿರ್ತಾನೆ. ಆರೋಪಿನ ಸೆಕ್ಯೂರ್ ಮಾಡಿದ್ದೀವಿ, ಜುಡಿಷಿಯಲ್ ಕಸ್ಟಡಿ ಕೂಡ ಆಗಿದೆ.